ಬೆಂಗಳೂರಿನ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದ ಕೃಷಿ ನಾವೀನ್ಯತೆ ಕೇಂದ್ರದ ಅರವತ್ತನೇ ಸಂಸ್ಥಾಪನಾ ವರ್ಷದ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದ ಕೃಷಿ ವಿಟ್ಟ ಕೃಷಿ ಸ್ಟಾರ್ಟ್ಅಪ್ ಹೂಡಿಕೆದಾರರ ಮಹಾಸಭೆಯನ್ನು ಕುಲಪತಿ ಡಾ ಎಸ್ವಿ ಸುರೇಶ್ ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಕುಲಸಚಿವ ಡಾ ನಾರಾಯಣಸ್ವಾಮಿ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ವೇಳೆ ನವೋದ್ಯಮಿಗಳು ತಯಾರಿಸಿದ ಕೃಷಿ ಉಪಕರಣಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು.
So we provide in-house incubation, externally registered to them, because it's very difficult for any startup. And just to say an impact of the incubation.
Good morning. Digital ತಂತ್ರಜ್ಞಾನಗಳ ಬಗ್ಗೆ
ದೂರದರ್ಶನದೊಂದಿಗೆ ಡಾ ಎಸ್ವಿ ಸುರೇಶ್, ನವೋದ್ಯಮಿಗಳನ್ನು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡಲು ಈ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಕೃಷಿ ಕ್ಷೇತ್ರ ಸವಾಲಿನಿಂದ ಕೂಡಿದೆ, ಕೃಷಿ ಕಾರ್ಮಿಕರ ಸಂಖ್ಯೆ ವಿರಳವಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ನವೋದ್ಯಮ ಯೋಜನೆಗಳನ್ನು ಪರಿಗಣಿಸಿ ಕೃಷಿ ಕ್ಷೇತ್ರದಲ್ಲಿ ಬಂಡವಾಳ ಹೂಡಿಕೆ ಮಾಡಲು ಅವಕಾಶ ಮಾಡಿಕೊಡಲಾಗುತ್ತದೆ ಎಂದರು.
ಮಂಡಿಸುವಂಥ ನಿಟ್ಟಿನಲ್ಲಿ ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ನಡೆಸುವಂಥ ಈ ಒಂದು ಬಂಡವಾಳ ಹೂಡಿಕೆದಾರರ ಸಮಾವೇಶ ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಕ್ರಾಂತಿಯನ್ನು ಮಾಡಬಹುದು ಅಂತ ಹೇಳಿ ನನ್ನ ಭಾವನೆ.
ನಮಗೆಲ್ರಿಗೂ ಗೊತ್ತಿದೆ,
ನಾರಾಯಣಸ್ವಾಮಿ, ಕೃಷಿಯಲ್ಲಿ ನವೋದ್ಯಮಿಗಳಿಗೆ ಅವಕಾಶ ನೀಡುವ ಬಂಡವಾಳ ಹೂಡಿಕೆದಾರರ ಮಹಾಸಮಾವೇಶ ಮೊದಲ ಬಾರಿಗೆ ಆಯೋಜನೆ ಮಾಡಲಾಗಿದೆ. ಕೃಷಿ ವಲಯದಲ್ಲಿ ಅನುದಾನಗಳ ಸಮರ್ಪಕ ಬಳಕೆಗೆ ಯೋಜನೆ ರೂಪಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ಮಾಹಿತಿ ನೀಡಿದರು.
ಅಲ್ಲಿಗೆ ದಾರಿ ಸಿಗೋದಿಲ್ಲ ಅಂಥವರೆಲ್ಲ ಕೃಷಿಯಲ್ಲೂ ಕೂಡ ನಾವು ಇನ್ವೆಸ್ಟ್ ಮಾಡ್ಬೋದು. ಕೃಷಿಯಲ್ಲಿ ಇನ್ವೆಸ್ಟ್ ಮಾಡ್ತು ಅಂತಂದರೆ ಇದು ಒಂದು ಲಾಭದಾಯಕ ಉದ್ದಿಮೆ ಏನು ರೈತರಿಗೆ ಮತ್ತು ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ ನೀಡ್ಬೋದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.